ನಮಸ್ಕಾರ ಸ್ನೇಹಿತರೆ, ನಮ್ಮ ಓಂ ಅರಿವು ಚಾನೆಲ್ಗೆ ಸುಸ್ವಾಗತ. ನಾನು ನಿಮ್ಮನ್ನು ನಮ್ಮ ಭಾರತ ದೇಶದ ಅಪರೂಪವಾದ ದಿವ್ಯವಾದ ಆಧ್ಯಾತ್ಮಿಕ ಸ್ಥಳಗಳನ್ನು ಅನಾವರಣ ಮಾಡಲು ಕರೆದುಕೊಂಡು ಬಂದಿದ್ದೇನೆ. ಇಂದು ಈ ವಿಶೇಷ ವಿಡಿಯೋದಲ್ಲಿ ಗುಳ್ಯಾಂದ ಶ್ರೀ ಗಾದಿಲಿಂಗಪ್ಪ ತಾತನವರ ಪವಿತ್ರ ಸಮಾಧಿ ಮಂದಿರವನ್ನು ದರ್ಶನ ಮಾಡಲು ಹೋಗೋಣ. ಅರಿವೇ ಗುರು ಎಂಬಂತೆ ಈ ಸ್ಥಳವು ಭಕ್ತಿ, ಶಾಂತಿ ಮತ್ತು ಆಧ್ಯಾತ್ಮದಿಂದ ತುಂಬಿದ್ದು ನಿಮ್ಮನ್ನು ಹೃದಯವನ್ನು ಸ್ಪರ್ಶಿಸಲಿದೆ. ಈ ದಿವ್ಯ ಅನುಭವವನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ನಾನು ಇಲ್ಲಿಗೆ ಬಂದಿದ್ದೇನೆ. ಈಗಲೇ ಓಂ ಅರಿವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೊಂದಿಗೆ ಈ ಪವಿತ್ರ ಪ್ರಯಾಣವನ್ನು ಕೈಜೋಡಿಸಿ. ಪ್ರಿಯ ವೀಕ್ಷಕರೇ, ನಾವು ಈಗ ತಲುಪಿದ್ದೇವೆ ಈ ಅದ್ಭುತ ಪವಿತ್ರ ಗ್ರಾಮ ಗುಳ್ಯಾಂಗೆ. ಗುಳ್ಯಾಂ ಗ್ರಾಮವು ಆಂಧ್ರ ಪ್ರದೇಶದ ಮತ್ತು ಕರ್ನಾಟಕದ ಗಡಿಯಲ್ಲಿ ಬಳ್ಳಾರಿ ನಗರದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಶ್ರೀ ಶರಣ ಗಾದಿಲಿಂಗಪ್ಪ ತಾತನ ದೇವಾಲಯಕ್ಕೆ ಪ್ರಸಿದ್ಧವಾಗಿದೆ. ಪ್ರತಿ ವರ್ಷ ಇಲ್ಲಿ ನಡೆಯುವ ದೊಡ್ಡ ಜಾತ್ರಾ ಹಬ್ಬವು ಇಡೀ ಹಳ್ಳಿಯನ್ನು ಜೀವಂತಗೊಳಿಸುತ್ತದೆ ಮತ್ತು ಈ ಹಬ್ಬದಲ್ಲಿ ನಡೆಯುವ ಗೋವುಗಳು ಮತ್ತು ಎತ್ತುಗಳ ಮಾರಾಟದ ದೊಡ್ಡ ಮಾರುಕಟ್ಟೆ ವಿಶೇಷ ಆಕರ್ಷಣೆಯಾಗಿದೆ. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಇತರ ರಾಜ್ಯಗಳಿಂದ ಸಾವಿರಾರು ಭಕ್ತರು ಈ ಮಹೋತ್ಸವವನ್ನು ಭಕ್ತಿ ಮತ್ತು ಹರ್ಷದಿಂದ ಆಚರಿಸುತ್ತಾರೆ. ಈ ದೇವಾಲಯದ ಪವಿತ್ರ ಇತಿಹಾಸವನ್ನು ನಾವು ಇಂದು ಶ್ರೀ ಮನೋಹರಪ್ಪ ಅವರನ್ನು ಕೇಳೋಣ. ಅವರು ಶ್ರೀ ಗಾದಿಲಿಂಗಪ್ಪ ತಾತನ ದೇವಾಲಯದ ಹಿರಿಯ ಪ್ರವಚನಕಾರರು ಮತ್ತು ಮುನ್ನೂರು ವರ್ಷಗಳ ಆಧ್ಯಾತ್ಮಿಕ ಇತಿಹಾಸವನ್ನು ಹಂಚಿಕೊಳ್ಳಲಿದ್ದಾರೆ. ಹಾಗೂ ಈ ಗುಳ್ಯಂನ ಪಾರ್ಟ್ ಟು ಆಧ್ಯಾತ್ಮಿಕ ಯಾತ್ರೆಯನ್ನು ನೀವು ತಪ್ಪಿಸಿಕೊಳ್ಳಬೇಡಿ. ಓಂ ಅರಿವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ಶರಣ ಗಾದಿಲಿಂಗಪ್ಪ ತಾತನವರು ಆಲೂರು ತಾಲೂಕು, ಕರ್ನೂಲು ಜಿಲ್ಲಾ, ಗುಳ್ಯಂ ಗ್ರಾಮದಲ್ಲಿ, ಆಂಧ್ರ ಪ್ರದೇಶ್. ಅವರು ಹುಟ್ಟಿದ್ದು ಮಳ್ಳಿ ಹೊಸಗೇರಿ ಗ್ರಾಮ, ಮಳ್ಳಿ ಹೊಸಗೇರಿ ಗ್ರಾಮ, ಗಂಗಾವತಿ ತಾಲೂಕು.
ಮಳ್ಳಿ ಹೊಸಗೇರಿ ತಾಲೂಕು.
ತದನಂತರ ಅವರು ತಂದೆ ತಾಯಿಗಳು ಶಂಕರಪ್ಪ ಶಾಂತಮ್ಮನವರ ಹಾಲುಮತದ ದಂಪತಿಗಳು. ಅದೇ ರೀತಿಯಾಗಿ ಅವರು ಮಹಾನ್ ಒಂದು ಗುರುಕೃಪೆ, ಅಂಬಾದೇವಿಯ ಒಂದು ಆಶೀರ್ವಾದ ಪಡೆದುಕೊಂಡು ತದನಂತರ ಸಿದ್ಧಪರ್ವತದಲ್ಲಿ ತಪಸ್ಸನ್ನು ಗೈದು ಈ ಒಂದು ಗುಳದ ಕ್ಷೇತ್ರಕ್ಕೆ ಆ ತಾಯಿಯ ಒಂದು ಆಶೀರ್ವಾದ ಪಡ್ಕೊಂಡು ತುಂಗಭದ್ರಾ ನದಿಯನ್ನು ದಾಟಿ ಇಲ್ಲಿ ಬನ್ನಿ ಮಂಕಾಳಿ, ಬಲ್ಕುಂದಿ ಬನ್ನಿ ಮಂಕಾಳಿ ಕೃಪಾಶೀರ್ವಾದದ ಮೇರೆಗೆ ಹಳೆ ಗುಳದ ಕ್ಷೇತ್ರಕ್ಕೆ ಅವ್ರು ಏನು ಬಂದರು ಅಲ್ಲಿ ಅವರು ಒತ್ತು ಮುಳುಗ್ತಕ್ಕಂಥ ಸ್ಥಳದಲ್ಲಿ ದಿಬ್ಬದ ಸೋಮನಾಥೇಶ್ವರನ ಗುಡಿಯಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ತದನಂತರ ಗಾದಿಯವರ ಮನೆಯೊಳಗೆ ಪ್ರವೇಶ ಮಾಡಿ ಅಲ್ಲಿ ಕೂಡ ಅವರ ಒಂದಿರ್ತಕ್ಕಂಥ ಜೀವನವನ್ನು ಸಾಗಿಸಿ ಅವರ ಒಂದು ಇರ್ತಕ್ಕಂಥ ಜೀವನದಲ್ಲಿ ಒಂದು ಬಹಳವಾಗಿ ಒಂದು ಸರಳ ಸ್ವಭಾವದವರು, ಜ್ಞಾನಿಗಳು, ಮಹಾತ್ಮರಾಗಿದ್ದರೂ ಕೂಡ ಅವರು ತಂದೆ ತಾಯಿಗೆ ಪರಿಪಾಲನೆ ಮಾಡಿರ್ತಕ್ಕಂಥ ಬಸಪ್ಪ ಮತ್ತು ಲಿಂಗಮ್ಮ ಅಂತಕ್ಕಂಥ ಗಾದಿಯ ದಂಪತಿಗಳು ಒಂದು ಲಗ್ನ ಮಾಡ್ತಕ್ಕಂಥ ಒಂದು ಸದಿಚ್ಛೆಯಿಂದ ಸಂಸಾರಸ್ಥರನ್ನಾಗಿ ಗೃಹಸ್ಥಾಶ್ರಮ ಧರ್ಮವನ್ನು ಅವರು ಮಾಡಬೇಕಂಬತಕ್ಕಂಥ ಒಂದು ಸದಿಚ್ಛೆಯಿಂದ ಬೂದುಗವಿ ಅಂತಕ್ಕಂಥ ಗ್ರಾಮದಲ್ಲಿ ಆಂಧ್ರ ಪ್ರದೇಶ ಅನಂತಪುರ ಜಿಲ್ಲೆ ಉರವಕೊಂಡ ಉರವಕೊಂಡ ತಾಲೂಕಿನೊಳಗೆ ಬರ್ತಕ್ಕಂಥ ಒಂದು ಗ್ರಾಮ ಬೂದುಗವಿ ಅಂತಕ್ಕಂಥ ಗ್ರಾಮದಲ್ಲಿ ಹಂಪಮ್ಮ ಅಂತಕ್ಕಂಥ ಕನ್ಯಾಮಣಿಯನ್ನು ನಿಶ್ಚಯಿಸ್ತಕ್ಕಂಥವರಾದರು. ಅವರ ಹೊಂದಿರತಕ್ಕಂಥ ಮಲ್ಲಪ್ಪ ಮತ್ತು ಮಲ್ಲಮ್ಮ ಅಂತಕ್ಕಂಥ ತಂದೆ ತಾಯಿಗಳು, ಹಂಪಮ್ಮನ ಹೊಂದಿರತಕ್ಕಂಥ ತಂದೆ ತಾಯಿಗಳು, ಅವರ ಅಟ್ಟಿಲ್ಲರ ಗೋತ್ರ, ತಂದೆ ತಾಯಿಗಳಾಗಿ ಪರಿಪಾಲಿರ್ತಕ್ಕಂಥ ಬಸಪ್ಪ ನಿಂಗಮ್ಮನವರು ಈಗ ಒಂದು ತಾತನವರ ಗೋತ್ರ ಭರತ್ಲವ್ರ ಗೋತ್ರ. ಈ ಮೇರೆಗೆ ಅವರು ಒಂದು ನಿಶ್ಚಿತಾರ್ಥವನ್ನು ಮಾಡಿ ಇದೇ ಗ್ರಾಮದಲ್ಲಿ ಗುಳದ ಗ್ರಾಮದಲ್ಲಿಯೇ ಅವರು ವಿವಾಹ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಜರುಗಿಸ್ತಕ್ಕಂಥವರಾದರು. ಹಾಗೂ ಎಳ್ಳಾರ್ತಿ ಶೇಕ್ಷಾವಲಿ ಒಂದು ಶರಣರ ಒಂದು ಒಡನಾಟದಿಂದ, ಬಳ್ಳಾರಿ ಮರಿಸ್ವಾಮಿಗಳ ಒಂದು ಒಡನಾಟದಿಂದ ಅವರು ಸಾಕಷ್ಟು ಲೀಲೆಗಳನ್ನು ಗೈದಿದ್ದಾರೆ.
Ballari Mariswamy.
Ballari ಮರಿಸ್ವಾಮಿಗಳು ಶಟಸ್ಥಲ ಬ್ರಹ್ಮಿಗಳು. ಆದರೂ ಕೂಡ ಅವರ ಒಡನಾಟದ ಮೇರೆಗೆ ಅವರಲ್ಲಿ ಶಿವಾನುಭವ ಹಾಗೂ ತತ್ವವಿಚಾರವನ್ನು ಗೈದು ಸಾಕಷ್ಟು ಅನುಭವದ ಮೂಲಕ ಅವರು ಈ ಗುಳದ ಕ್ಷೇತ್ರದ ಸಾಕಷ್ಟು ಲೀಲೆಗಳನ್ನು ಗೈದಿದ್ದಾರೆ. ಆದರೆ ಅವರ ಒಂದು ಲೀಲೆಗಳು ಅತ್ಯದ್ಭುತವಾಗಿರ್ತಕ್ಕಂಥ ಲೀಲೆಗಳು. ಆದರೂ ಸಾಕಷ್ಟು ಅವು ಮಾಡಿರ್ತಕ್ಕಂಥ ಪವಾಡಗಳನ್ನು ಹೇಳ್ಬೇಕಪ್ಪ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಮೇರೆಗೆ ನಾನು ತಿಳಿಸ್ತಕ್ಕಂಥವನಾಗಿದ್ದೇನೆ. ಯಾಕಂದರೆ ಅವರ ಒಂದು ಜೀವನದಲ್ಲಿ ನಡೆದಂಥ ಒಂದು ಜೀವನ್ಮುಕ್ತಿ ಮಾರ್ಗದೊಳಗೆ ಇರ್ತಕ್ಕಂಥ ಒಂದು ಆತ್ಮಜ್ಞಾನಿಗಳು. ಅದೇ ರೀತಿಯಾಗಿ ದುರ್ಮುಖಿ ನಾಮ ಸಂವತ್ಸರ ಮಾಸ ಫಾಲ್ಗುಣ ಶುದ್ಧ ಪಂಚಮಿ ಧನುರ್ಲಗ್ನದಲ್ಲಿ ಒಂದು ಸಾವಿರದ ಏಳುನೂರ ತೊಂಬತ್ತೈದರಲ್ಲಿ ಅವರ ಇಹಲೋಕದ ಯಾತ್ರೆಯನ್ನು ಮುಗಿಸ್ತಕ್ಕಂಥವರಾದರು. ಅವರ ಒಂದಿರ್ತಕ್ಕಂಥ ಶಿಷ್ಯರಾಗಿರ್ತಕ್ಕಂಥ ಸಿದ್ಧಗೇರಿ ಮಲ್ಲಪ್ಪ ತಾತನವರು, ಎಮ್ಮಿನೂರು ಜಡಿತಾತನವರು ಹಾಗೂ ಶಾಂತಮ್ಮನವರು ಇವರ ಒಂದಿರ್ತಕ್ಕಂಥ ಶಿಷ್ಯರು. ಅದರೊಳಗೆ ಅವರು ಇಹಲೋಕದ ಯಾತ್ರೆ ಆದ ಬಳಿಕ ಶಾಂತಮ್ಮಗೆ ಒಂದು ಅನುಭವದ ಮೂಲಕ ತಿಳಿಸ್ತಕ್ಕಂಥವ್ರು ಆಗ್ತಾರೆ. ನೋಡು ಶಾಂತ, ದುರ್ಮುಖಿ ನಾಮ ಸಂವತ್ಸರೊಳಗೆ ನಾನು ಏನು ಹೋಗ್ತೀನೋ, ಆದರೆ ನಾನು ನಲವತ್ತು ವರ್ಷ ಆದ ಬಳಿಕ ಈ ಗುಳದ ಕ್ಷೇತ್ರವನ್ನು ನಾನು ಕರ್ತೃ ಸಮಾಧಿಯನ್ನು ಪ್ರವೇಶ ಮಾಡಿ ಅಲ್ಲೇ ಪಂಚಕಳಸ ಪಂಚದೀಪಗಳಿಂದ ಮತ್ತು ಮೂರು ದಾರಿ ಕಲ್ತಕ್ಕಂಥ ಸ್ಥಳದೊಳಗೆ ನನ್ನ ಸಮಾಧಿಯಾಗಿ ಇಲ್ಲಿ ನಾನು ಮಾಡ್ತಕ್ಕಂಥ ಕಾರ್ಯಗಳು ಮುಂದೊಂದು ದಿನ ನಡೀತವೆ. ಅದೇ ರೀತಿಯಾಗಿ ನನ್ನನ್ನು ನೋಡಿದವರೇ ಧನ್ಯರು ಅಂತೇಳಿ ಶಾಂತಮ್ಮಗ ಅನುಭವದ ಮೂಲಕ ತಿಳಿಸ್ತಕ್ಕಂಥ ಸಂದರ್ಭದೊಳಗೆ ಅವರು ಒಂದು ಮಾತನ್ನು ಕೇಳ್ತಾಳೆ, ನೀವು ಬರ್ತಕ್ಕಂಥ ಒಂದು ಮಾರ್ಗ ತಿಳಿಸ್ರಪ್ಪ. ಪಂಚ ಕಲ್ಯಾಣಿ ಕುದುರೆಯನ್ನೇರಿ ಹಸಿರು ನಿಶಾನೆಯನ್ನು ಏರಿಸಿ ದಂಡ ದರ್ಬಾರದಲ್ಲಿ ಮೆರಿ ಬ ಮೆರಿತಕ್ಕಂಥ ಸಮಯದೊಳಗೆ ಮೆರವ ಚಿನ್ನೂರು ದೇವರ ಪೂಜೆ ಏನು ಗೈತೈತೋ ಆ ಸಂದರ್ಭದೊಳಗೆ ನನ್ನನ್ನು ನೋಡಿದವರ ಧನ್ಯರು ಅಂತೇಳಿ ಆ ಶಾಂತಮ್ಮಗ ಅನುಭವದ ಮೂಲಕ ಹೇಳ್ತಕ್ಕಂಥ ಸಂದರ್ಭದೊಳಗೆ, ಯಪ್ಪ ಈ ಸಂವತ್ಸರಗಳು ನನಗೆ ಗೊತ್ತಾಗೋದಿಲ್ಲ, ನನಗೆ ಇನ್ನೊಂದು ಮಾರ್ಗ ಹೇಳಂದರೆ ನಿನ್ನ ಮಂಚದ ಮೇಲೆ ಇರ್ತಕ್ಕಂಥ ರುಮಾಲು ನನ್ನ ತಲೆ ಮೇಲೆ ಎಂದು ಇರುತ್ತೋ ಅಂದೇ ಗಾದಿಲೆಪ್ಪ ಬಂದ ನಮ್ಮ ಅನುಭವವನ್ನು ನೀನು ತಿಳ್ಕೊ ಅಂತೇಳಿ ಶಾಂತಮ್ಮಗ ಶಿಷ್ಯರಿಗೆ ಹೇಳಿದಾಗ ಅದೇ ರೀತಿಯಾಗಿ ಶಾಂತಮ್ಮ ಅದನ್ನೇ ಒಂದು ಅನುಸರಿಸಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಮಂಚದ ಮೇಲೆ ಇರ್ತಕ್ಕಂಥ ರುಮಾಲು ಆನಂದನಾಮ ಸಂವತ್ಸರೊಳಗೆ ಇರೋದಿಲ್ಲ, ತಾತನ ತಲೆ ಮೇಲೆ ಇರ್ತಕ್ಕಂಥ ಸಂದರ್ಭದೊಳಗನೆ ಈ ಕರ್ತೃಗದ್ದಿಗೆಯನ್ನು ಪ್ರವೇಶ ಮಾಡಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಳ್ತಕ್ಕಂಥವನಾಗಿದ್ದಾರೆ. ಅದೇ ರೀತಿಯಾಗಿ ಅವರು ಸಾಕಷ್ಟು
ಈ ಶಾಂತಮ್ಮ ಅಂತಂದರೆ ಇದು ಹಾಲು ಹಾಲು ಅಲ್ಲಲ್ಲ, ಅವ್ರಿಗೆ ಸ್ವಾಮೀಜಿಗಳಿಗೆ ಹಾಲು ದ- ಕೊಡ್ತಾ ಇದ್ರಂತೆ.
ಹಾಲು ಮತದವರು.
ಒಂದ್ಸರಿ ಹಾಲೇನ ಕೇಳಿದಾಗ ಅವರು ಇಲ್ಲ ಅಂತಂತ ಸತ್ತೋಗಿದೆ.
ಆ ಅಂದರೆ ಅವರು ಒಂದು ಹಾಲು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿ ಮರಿಸ್ವಾಮಿಗಳ ಒಂದು ಅನುಭವದ ಮೂಲಕ ಅಂದರೆ ಹಾನಗಲ್ಲು ಗುರುಕುಮಾರ ಶಿವಯೋಗಿಗಳು ಅಂದರೆ ಎಲ್ಲಿ ಶಿಕಾರಿಪುರದೊಳಗೆ ನಡೀತಕ್ಕಂಥ ಒಂದು ಪವಾಡ ಅದು. ಶಿಕಾರಿಪುರದೊಳಗೆ ಇಷ್ಟಲಿಂಗಕ್ಕೆ ಹಾಲು ಇರೋದಿಲ್ಲ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ಅವರು ಹಾನಗಲ್ಲು ಕುಮಾರ ಶಿವಯೋಗಿಗಳು ಸಿದ್ಧಾರೂಢರ ಮಠದಲ್ಲಿ ಆತ್ಮದ ಅನುಭವಕ್ಕಾಗಿ ಅವರು ಹೋದಾಗ ನಾವು ಲಿಂಗಧಾರಣಿಗಳು ವೀರಶೈವರು ಲಿಂಗ ಕಟ್ಟಬೇಕೋ ಬ್ಯಾಡ ಅಂತೇಳಿ ಅವರು ಒಂದು ಮನಸ್ಸಿನ ಸಂಕಲ್ಪದ ಮೇರೆಗೆ ಹೋದಾಗ ಈ ಜೀವನೇ ಒಂದು ಲಿಂಗದ ರೂಪ, ಈ ಶರೀರವೇ ಒಂದು ಅಂಗ ಇದ್ದ ಇರುವಂಥ ರೀತಿಯಲ್ಲಿ ಇರ್ತಕ್ಕಂಥದ್ದು, ಇದಕ್ಕೆ ಅಂಗಕ್ಕೆ ಲಿಂಗ ಯಾಕೆ ಬೇಕು ಅಂತಂತೇಳಿ ಅವರು ಆಧ್ಯಾತ್ಮದ ಒಂದು ಅದ್ವೈತ ಶಾಸ್ತ್ರ ಪ್ರತಿಪಾದನೆ ಮಾಡಿದಾಗ ಅವ್ರಿಗೂ ಇನ್ನೂ ಸಂಶಯ ಹೋಗೋದಿಲ್ಲ. ಯಾರಿಗೆ? ಹಾನಗಲ್ ಕುಮಾರ ಶಿವಯೋಗಿಗಳು ಸ್ವಾಮಿಗಳಿಗೆ.
ಕುಮಾರಸ್ವಾಮಿ ಶಿವಯೋಗಿಗಳು.
ಆವಾಗ ಅವ್ರು ಏನು ಮಾಡ್ತಾರೆ, ಅಲ್ಲಿದ್ದ ಬಂದು ಜೋಡೆತ್ತಿನ ಮಠ, ಗದಗಿನೊಳಗೆ ಜೋಡೆತ್ತಿನ ಮಠದ ಬಸವಲಿಂಗಾರರ ಹತ್ರ ಒಂದು ಅನುಭವವನ್ನು ತಿಳ್ಕೊಳ್ತಾರೆ. ಆವಾಗ ಆ ಒಂದು ಜೋಡೆತ್ತಿನ ಮಠದ ಗದಗಿನೊಳಗೆ ಇರ್ತಕ್ಕಂಥವರು ಬಸವಲಿಂಗಾರ್ಯರು ಹೇಳ್ತಾರೆ, ನೋಡಪ್ಪ, ಶ್ರೀ ಶರಣ ಗಾದಿಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಅಗ್ರಗಣ್ಯ ಶಿಷ್ಯರು ಯಾರು? ಜಡಿತಾತನವರು. ಆದರೆ ನೀನು ಅವರ ಹತ್ರ ಏನು ಬೇಡಕ್ಕೆ ಹೋಗಬೇಡ, ಏನು ಕೇಳಬೇಡ, ಅವರ ಆಕಾರವನ್ನು ನೋಡಂತೇಳಿ ಅವರ ಒಂದು ಅನುಭವದ ಮೂಲಕ ಆ ಬಸವಲಿಂಗಾರ್ಯರು ಹೇಳಿದಾಗ ಇಲ್ಲಿ ಸಿಂಪಿಗೇರಿ ಕಟ್ಟೆ ಮೇಲೆ ಇರ್ತಕ್ಕಂಥ ಒಂದು ಎಮಿನೂರು ಜಡಿತಾತನವ್ರು ಹೇಳಿದ್ರು, ಇವತ್ತು ಒಬ್ಬ ಮಹಾತ್ಮ ಬರ್ತಾನೆ, ಒಬ್ಬ ಶರಣ ಬರ್ತಾನೆ, ಇದೆಲ್ಲ ಸ್ವಚ್ಛ ಮಾಡ್ರು ಅಂತೇಳಿ ಆ ಭಕ್ತರಿಗೆ ಹೇಳಿದಾಗ ಅವರೆಲ್ಲ ಸ್ವಚ್ಛ ಮಾಡಿದಂಥ ಸಂದರ್ಭದೊಳಗೆ ಆಗ ಮೈಮೆ ಎಲ್ಲ ಭಸ್ಮಧಾರಣೆ ಯಾವಾಗಲೂ ಇರುತ್ತೆ ಜಡಿತಾತನವರಿಗೆ. ಆಗ ಪಕ್ಕದಲ್ಲಿರ್ತಕ್ಕಂಥ ಭಕ್ತರ ಒಂದು ವಸ್ತ್ರವನ್ನು ತೆಗೆದುಕೊಂಡು ಗಂಟೆ ಕೆಟ್ಟು ಕೊಳಕ್ಕೆ ಕಟ್ಟಿಕೊಳ್ತಾರೆ. ಆದರೆ ಆ ಗಂಟು ನೋಡಿದಾಗ ನಮ್ಮ ಈ ಒಂದು ವೀರಶೈವ ಧರ್ಮ ಸಿದ್ಧಾಂತ ಶರಣ ಸತ್ಯ ಲಿಂಗಪತಿ ಅಂತಕ್ಕಂಥ ಒಂದು ತತ್ವಕ್ಕೆ ನಮಗೆ ಕಂತಿಗೆ ಲಿಂಗ ಬೇಕು ಅಂತಕ್ಕಂಥ ದೃಶ್ಯವನ್ನು ಅವ್ರು ಬರೀ ಆಕಾರ ರೂಪದಲ್ಲಿ ತೋರಿಸಿದರು. ಆದ್ರೆ ಇವರ ಸಂಶಯನ ಮನಸ್ಸಿನ ಸಂಶಯ ಭಾರ ಹೋಯಿತು. ಆಗ ಆ ಒಂದು ತ್ರಿಕಾಲಜ್ಞಾನ ಆಗಿರ್ತಕ್ಕಂಥವ್ರು ಜಡಿತಾತನವ್ರು ಮಾತು ಹೇಳ್ತಾರೆ, ಆಲಯ್ಯ ನೀನು ಗದುಗು ಬಿಡಬೇಕಾದ್ರೆ ನನಗೆ ಪ್ರಸಾದ ತಂದೀಯಲ್ಲ, ನೀನು ಹಂಗೆ ತೆಗೆದುಕೊಂಡು ಹೋಗ್ಬೇಡ, ಪ್ರಸಾದ ಕೊಡು. ಆಗ ಪ್ರಸಾದನ ಯಾವ ರೀತಿ ತಗೊಂಡಿದ್ರು ಇವರು? ಅಲ್ಲಿ ಮೊದಲು ತಂಬಾಕು, ಆಮೇಲೆ ಕಣಕ, ಆಮೇಲೆ ಸುಣ್ಣ, ಆಮೇಲೆ ಎಲೆ, ಆಮೇಲೆ ಅಡಿಕೆ. ಅಲ್ಲಿ ಏನು ತಗೊಂಡಿದ್ರು ಪ್ರಸಾದನ ಅದೇ ಪ್ರಕಾರವಾಗಿ ಇಲ್ಲಿ ಇವ್ರು ಕೇಳ್ತಾರೆ. ಮೊದಲು ಕಣಕ ಕೊಡು, ತಂಬಾಕು ಕೊಡು, ಆಮೇಲೆ ಸುಣ್ಣ ಕೊಡು, ಆಮೇಲೆ ಎಲೆ ಕೊಡು, ಆಮೇಲೆ ಅಡಿಕೆ ಕೊಡು. ಈ ರೀತಿಯಾಗಿ ಕೇಳಿದಾಗ ಎಂಥ ಒಂದು ಮಹಾತ್ಮ ಶರಣರಿದ್ದಾರೆ. ಇಂಥ ಶ ಶಿಷ್ಯರಲ್ಲೇ ಇಷ್ಟು ಶಕ್ತಿ ಐತೆ ಅಂದಾಗ ಅಗ್ರಗಣ್ಯರಾಗಿರ್ತಕ್ಕಂಥ ಸದ್ಗುರುನಾಥ ಶರಣ ಗಾದಿಲಿಂಗೇಶನನ್ನು ನಾನು ಧ್ಯಾನ ಮಾಡಬೇಕು, ನೋಡ್ಬೇಕಂತಕ್ಕಂಥ ಬೈಕಿಂತ ಶಿಕಾರಿಪುರದೊಳಗೆ, ಶಿವಮೊಗ್ಗದೊಳಗೆ ಬರ್ತಕ್ಕಂಥ ಶಿಕಾರಿಪುರದೊಳಗೆ ಅಲ್ಲಿ ಅವ್ರಿಗೆ ಇಷ್ಟಲಿಂಗಕ್ಕೆ ಹಾಲಿದ್ದಿಲ್ಲ.
ಅಲ್ಲೇ ಅವರು ಒಂದು ಕ್ಷೀರ ತಾಂಬರಿ ನಮ್ಗೆ ಇಷ್ಟಲಿಂಗಕ್ಕೆ, ಯಾಕಂದರೆ ತ್ರಿಕಾಲ ಲಿಂಗ ಪೂಜಾರಿಗಳು, ಪೂಜೆ ನಿಷ್ಠಾವಂತರು, ಸದಾಚಾರಿಗಳು. ಆದರೆ ಅವರು ಇಷ್ಟಲಿಂಗಕ್ಕೆ ಹಾಲೆಲ್ಲ ಅಂತೇಳಿ ಕಲ್ಮಿಸ್ತಕ್ಕಂಥ ಸಂದರ್ಭದೊಳಗೆ ಭೀಕರ ಮಳೆ ಆಗ್ತಿರ್ತತೆ. ಶಿಷ್ಯರು ಹೋಗೋಕೆ ಲೈಟಿನ ಅಭಾವಗಳು ಆಗಿನ ಕಾಲದೊಳಗೆ. ಆಗ ಎಲ್ಲಿ ತರಬೇಕು ಸ್ವಾಮಿಗಳೇ, ಹಿಂಗಾಗೈತೆ, ಅವ್ರು ಮಳೆ ಬರ್ತೈತೆ, ಇಲ್ಲ ಹೋಗ್ಲಿಕ್ಕೆ ನಮ್ಗೆ ಅಸ್ತವ್ಯಸ್ತ ಆಗೈತೆ ಅಂದಾಗ, ಶರಣ ಲಿಂಗೇಶ ಇವತ್ತು ನಾನು ಇಷ್ಟಲಿಂಗ ಪೂಜೆಗೆ ಆ ಕ್ಷೀರ ಇಲ್ಲ ಏನಿಲ್ಲ ಅಂದಾಗ ಆ ಶಾಂತಮ್ಮನ ಮನೆಯೊಳಗಿರ್ತಕ್ಕಂಥ ತಾತನವರು ಕಂಬಳಿ ಹಾಕಿಕೊಂಡು ಶಾಂತಮ್ಮನ ಮನೆಯೊಳಗೆ ಮಗಿನ ಹಾಲು ಮಗಿನ ತಗೊಂಡ್ಕೊಂಡು, ಬರ್ರಿ ಸ್ವಾಮಿಗಳೇ ನಿಮ್ಮ ಇಷ್ಟಲಿಂಗಕ್ಕೆ ಹಾಲು ತಗೋರಿ, ಶುದ್ಧವಾದ ಹಾಲು. ಆಗ ಶಿಷ್ಯರೆಲ್ಲ ಓಡಿ ಬರ್ತಾರೆ, ಚೀ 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 ಅಂದ್ಬಿಡ್ತಾರೆ. ಅಪವಿತ್ರವಾಗಿರ್ತಕ್ಕಂಥ ಹಾಲು ಇವು, ಅದ್ರಾಗ ಕಂಬಳಿ ಹಾಕಿಕೊಂಡು ಕಂಬಳಿಗಳ ನೀರು ಅದ್ರಾಗ ಬಿದ್ದಾವ, ಇವು ಇಷ್ಟಲಿಂಗಕ್ಕೆ ಸ ಬರೋದಿಲ್ಲ, ನಡಿ ನಮ್ಮ ಗುರುಗಳಿಗೆ ಸಲ್ಲೋದಿಲ್ಲ. ಆದರೆ ಅನುಭವಿಗಳಾಗಿರ್ತಕ್ಕಂಥ ಇಷ್ಟಲಿಂಗ ಕಂಡಂತಕ್ಕಂಥ ಹಾನಗಲ್ ಗುರುಕುಮಾರ ಶಿವಯೋಗಿಗಳು ಎಚ್ಚರಗೊಂಡು ಓಡಿ ಬಂದು, ಬನ್ನಿರಿ ಸ್ವಾಮಿ ನಿಮ್ಮ ಹಾಲು ತಗರಂದಾಗ, ಆಗ ಧನ್ಯನಾದ ಗುರುವರ ಅಂತೇಳಿ ಹಾನಗಲ್ ಕುಮಾರ ಶಿವಯೋಗಿಗಳು ಗಾದಿಲಿಂಗೇಶನ ಬಳಿಯಲ್ಲಿ ಕೊಟ್ಟಂಥ ಹಾಲನ್ನು ತೆಗೆದುಕೊಂಡರು. ನನ್ನ ಹೆಸರು ಗಾದಿಲಿಂಗ ಹಾಲು ಮತದವ, ನಂದು ಗುಳಿದ ಕ್ಷೇತ್ರ, ನಿನ್ನ ಇಷ್ಟಲಿಂಗಕ್ಕೆ ಹಾಲಿಲ್ಲ ಅಂತಂಬ ಒಂದು ಮನಸ್ಸಿನ ವ್ಯಥೆಯಿಂದ ನಾನು ಬಂದು ಈ ಹಾಲನ್ನು ಕೊಡ್ತಿದ್ದೀನಿ ತಗೋರಿ ಅಂದಾಗ, ಎಂಥ ಒಂದು ಸದ್ಗುರುನಾಥನ ತ್ರಿಕಾಲ ಪವಾಡ ಪುರುಷರಂತೇಳಿ ಆಗ ಅವರು ಬಹಳ ಆನಂದಪಟ್ಟು ಹಾಲನ್ನು ತೆಗೆದುಕೊಂಡಿರ್ತಕ್ಕಂಥ ಲೀಲೆ ಶಿಕಾರಪುರದೊಳಗೆ ನಡೀತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಕೂಡ ಸಾಕಷ್ಟು ಅನುಭವದ ಮೂಲಕ ಪವಾಡಗಳನ್ನು ಮಾಡಿದ್ದಾರೆ. ಆದರೆ ಒಂದು ಮಾತು ಹೇಳ್ತಾರೆ ಶಾಂತಮ್ಮಗ, ಶಿಷ್ಯಳಾಗಿರ್ತಕ್ಕಂಥ ಶಾಂತಮ್ಮಗ, ತಮ್ಮ ಒಂದು ಕುದುರೆ ದೇವರು ಏನಿದೆ ಇಲ್ಲಿ ಚಿನ್ನೂರು ಮಾರಬೀರಪ್ಪನ ಒಂದು ಚಿನ್ನೂರು ದೇವರು, ಇದು ಯಾವ ರೀತಿಯಾಗಿ ಬಂತು, ಇದು ಯಾವ ರೀತಿಯಾಗಿ ಇಲ್ಲಿ ಪೂಜೆಗೊಳ್ತೈತೆ, ಇದಕ್ಕೆ ಅದಕ್ಕಾಗಿ ನಮಗೆ ಇದು ಮ ನಮ್ಮ ಮಾಮ ಹಿರಿಯ ದ್ಯಾವಣ್ಣನಿಗೆ ಕುಷ್ಠರೋಗ ಬಂದೈತಿ ಅಪ್ಪ, ಇದ್ರ ಕಥೆಯನ್ನು ನನಗೆ ಅಂದಾಗ, ನೋಡಿ ಶಾಂತ, ಈ ಒಂದು ಕುದುರೆ ದೇವರಂದರೆ ಚಿನ್ನೂರದ್ದಿದು. ಆ ಚಿನ್ನೂರು ದೇವರ ಹೆಸರೇ ಚಿನ್ನೂರಪ್ಪ ಅಂತೇಳಿ ಸಿದ್ದನೂರಪ್ಪ ಹೋಗಿ ಅದು ಚಿನ್ನೂರಪ್ಪ ಆಗೈತೆ. ಸಿಂಧನೂರಪ್ಪ ಅಂತ ಆತನ ಒಂದು ನಾ ಅಂಕಿತ ನಾಮ. ಆದರೆ ಮಾರೇಬೀರಪ್ಪ ಉಣ್ಣೆ ವ್ಯಾಪಾರ ಮಾಡೋಕೆ ಹೋಗ್ತದೆ. ಇಲ್ಲಿ ಒಂದು ಮದುವೆ ಆಗಿತ್ತು, ಮಕ್ಕಳಾಗಿದ್ದರು. ಆರು ತಾನು ಉಣ್ಣೆ ವ್ಯಾಪಾರಕ್ಕೆ ಹೋದಂಥ ಸಂದರ್ಭದೊಳಗೆ ಆ ಗುಡಿಯೊಳಗೆ ಮಲಿಕೊಳ್ತದ್ದ. ಎಲ್ಲಿ? ಸಿಂಧನೂರಿನೊಳಗೆ ಮಲಿಕೊಂತಕ್ಕಂಥ ಸಂದರ್ಭದೊಳಗೆ ಆ ಪೂಜಾರಿಗೆ ಮಾರೇಬೀರಪ್ಪನಿಗೆ ಒಂದು ಸಂಸ್ಕಾರ ಬೆಳೀತು. ಯಾವಾಗಲೂ ಮಲ್ಕೊಳ್ತದೆ, ಎದ್ದೇಳ್ತದ, ಅತ್ಗ ಇತ್ಗ ಅವೆಲ್ಲ ಒಂದು ಸ್ವಲ್ಪ ಆತ್ಮೀಯತೆ ಬೆಳೀತು. ಆಗ ಆತ ಪಾಪ ಭಾಳ ಪೂಜಾರಿಗೆ ಒಬ್ಬೇ ಮಗಳಿದ್ಲು, ಆತನು ಕೂಡ ಅಸ್ತವ್ಯಸ್ತ ಇದ್ದ. ಆಗ ಈತನು ಭಾಳ ಒಡನಾಟ ನೋಡಿ ಭಾಳ ಒಂದು ಶ್ರೇಷ್ಠವಾದ ಶರಣಿದ್ದ, ದಿನಾಲಿ ಬಂದು ಇಲ್ಲಿ ಮಲಿಕೊಳ್ತಾನೆ, ವ್ಯಾಪಾರಕ್ಕೆ ಬಂದಾಗಲ್ಲ ಅಂತೇಳಿ ಆತನ ಒಂದು ಅನುಭವವನ್ನು ಕಂಡು, ನೋಡಪ್ಪ ನನಗಂತೂ ಮಕ್ಕಳಿಲ್ಲ, ಇರೋದು ಒಬ್ಬ ಮಗಳಿದ್ದಾಳ, ನನ್ನ ನೋಡೋರು ಯಾರಿಲ್ಲ, ಮೇಲತಿ ದೇವರು ಅಣ್ಣತಮ್ಮಳು ಇಲ್ಲಿ ಯಾರೂ ಇಲ್ಲ, ನನಗೆ ಈ ಪೂಜೆ ಒಪ್ಪಿಸ್ಬಿಟ್ಟಾನಂತೇಳಿ ಪೂಜಾರಿ ಮಾರೇಬೀರಪ್ಪಗೆ ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಆಗ ಮಾರೇಬೀರಪ್ಪನ ಹತ್ರ ಒಂದು ಬಿನ್ನಿಸ್ ಮಾಡ್ಕೊಳ್ತಾನೆ. ನೋಡಪ್ಪ, ನಾನು ಇವತ್ತು ನಾಳೆ ಸಾಯ್ತೀನಿ, ನನ್ನ ಮಗಳಿಗೆ ಮತ್ತು ಒಂದು ದಾರಿ ಇಲ್ಲ, ನೀನೇ ನನ್ನ ಮಗಳ ಲಗ್ನ ಆಗು ಅಂತಂತೇಳಿ ಆ ಒಂದು ಸಣ್ಣ ಇರ್ತಕ್ಕಂಥ ಮಗಳನ್ನು ಈತ ಕೊಟ್ಟು ಲಗ್ನ ಮಾಡಿಬಿಡ್ತಾನೆ.
ಲಗ್ನ ಮಾಡಿದಾಗ ಏನಾಯ್ತು, ಇನ್ನು ಆ ಊರಾಗಿರ್ತಕ್ಕಂಥ ಹಿರಿಯರು ಲಗ್ನ ಮಾಡ್ಕೊಂಡು ಬರ್ತಾನೆ. ಬಂದ ಮೇಲೆ ಹೋಗೋದು ಬರೋದು ಇರ್ತೈತೆ ಊರಿಗೆ. ಆಗ ಚಿನ್ನೂರು ದೇವರು ಈತಿಗೆ ಬೆನ್ನು ಹತ್ತೈತೆ, ನನ್ನ ಕರ್ಕೊಂಡೋಗಿ ಇಲ್ಲಿ ಪೂಜೆ ಮಾಡೋರು ಯಾರೆಲ್ಲ ಅಂತೇಳಿ ದಿನಾಲೇ ಈ ಮಾರೇ ಬೀರೇಶ್ವರನಿಗೆ ಅದು ಕುದುರೆ ದೇವರು ಭಾಳ ಕಾಡಾಟ ಮಾಡೋಕತ್ತಿತ್ತು. ಅದನ್ನ ಏನು ಮಾಡ್ತಾರೆ, ಒಂದು ಕಂಬಳಿ ಒಳಗೆ ಮುದ್ರಕೊಂಡು ದೇವ್ರನ್ನ ಹಳೆ ಗುಳೆ ಗ್ರಾಮಕ್ಕೆ ತರ್ತಾನೆ. ತಂದ ಮೇಲೆ ಆ ದೇವರನ್ನು ಒಂದು ಮನೆ ನಿರ್ಮಾಣ ಮಾಡಿ ಕುಂದ್ರಿಸ್ತಾನೆ. ಇಲ್ಲಿ ದೊಡ್ಡಂತಿ ಮತ್ತು ಊರಾಗಿರ್ತಕ್ಕಂಥ ಜನಗಳೆಲ್ಲರೂ ಯಾರನ್ನ ಎಬ್ಸ್ಕೊಂಡು ಬಂದಾನ, ಯಾವುದೇ ದೋ ದೇವ್ರನ್ನ ಕಳ್ತನ ಮಾಡ್ಕೊಂಡು ಬಂದಾನ ಅಂತೇಳಿ ಒಂದು ಕಲಹ ಎದ್ದೇಳುತ್ತೆ. ಆದರೂ ನಾನು ತಂದಿಲ್ಲ ದೇವ್ರನ್ನ, ಆ ದೇವ್ರು ಬೆನ್ನತ್ತಿದ್ದಕ್ಕಾಕೆ ನಾನು ಹಿಂಗೆ ತಂದೀನಿ. ಮೇಲಾತ ಆ ಪೂಜಾರಿ ನನ್ನ ಕೈಯಾಗ ಕೈ ಹಾಕಿ ಪ್ರಾಣ ಬಿಟ್ಟ, ಈಗ ಮಗಳ ಲಗ್ನ ಕೊಟ್ಟು ಹಿಂಗೆ ಆಗೈತೆ ಅಂತೇಳಿ ಎಲ್ಲ ಜೀವನ ವೃತ್ತ ಅಂತ ಹೇಳಿದ್ರು ಕೂಡ ಇವ್ರು ನಾವು ಪರೀಕ್ಷೆ ಮಾಡಬೇಕಿತ್ತು ಮಾರೇ ಬೀರಪ್ಪನ ಮೊದಲು ಅಂತೇಳಿ ಅವ್ರೇನು ಮಾಡ್ತಾರೆ, ಆ ಗಬ್ಬದ ಕುದುರೆ ಅಂದರೆ ಗರ್ಭಿಣಿ ಆಗಿರ್ತಕ್ಕಂಥ ಕುದುರೆನ ತಂದು ಕಟ್ತಾರೆ. ಇದೇನು ಐತೈತೆ ನಮ್ಗೆ ಹೇಳಬೇಕು, ಆಗ ನಿನ್ನ ನಂಬುತ್ತೀವಿ, ಇಲ್ಲದ್ರೆ ನಂಬೋದಿಲ್ಲ. ಇದು ಪಂಚಿ ಕಲ್ಯಾಣಿ ಮರಿ ಈತೈತೆ ಅಂತಕ್ಕಂಥ ಅನುಭವದ ಮೂಲಕ ಆ ಶರಣರು ನುಡಿತಾರೆ. ಆಗ ಅದನ್ನು ಕೇಳಿದಾಗ ನೋಡ್ಬೇಕಿತ್ತನ್ನು ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ಮನೆ ಮಾಡಿ ಅದಕ್ಕೆ ತಯಾರು ಮಾಡಿ ಆ ಕುದುರೆಗೆ ಅಲ್ಲೇ ಮೇವು ಅಲ್ಲೇ ನೀರು ಹಾಕಿದಾಗ ಕಾಲಾನುಗತವಾಗಿ ಅದು ಪಂಚಿ ಕಲ್ಯಾಣಿ ಮರಿಗೆ ಜನ್ಮವನ್ನು ಕೊಡ್ತಕ್ಕಂಥದ್ದಾಯಿತು. ಅದನ್ನು ನೋಡಿ ಆಗಿನ ಕಾಲದಾಗ ಮೋಟ ಜನ ಆ ಆಯಿತು ದೊಡ್ಡ ಶರಣ ಇದ್ದರು, ಹೊಟ್ಟೆಗಳ ಕೂಸನ್ನು ಹೇಳ್ಬೇಕಾದ್ರೆ ಸಣ್ಣ ಶರಣ ಅಲ್ಲ ಅಂತೇಳಿ ಅವಾಗಲಿದ್ದ ಆತನಿಗೆ ಯಾರು ಆತನ ಸೆನೆಗೆ ಹೋದಲ್ಲಿ ಮಹಾತ್ಮನಿದಾನ ಅಂತಂತೇಳಿ. ಆಗೇನಾಯಿತು, ಆ ಪಂಚಕಲ್ಯಾಣ ಕುದುರೆ ಯಾವಾಗ ಆಯಿತು ಆಗ ನೋಡು ಶಾಂತ, ನಿಮ್ಮ ಮಾವ ಈ ದೇವ್ರ ಪೂಜೆ ಏನೇನು ಮಾಡ್ತಾಯಿದ್ದಾನೋ ಈ ದೇವ್ರ ಪೂಜೆ ಮಾಡೋದಕ್ಕಾಗಿ ನಿಮ್ಮ ಮಾವನ ರೋಗ ನಿವೃತ್ತಿ ಆಗಬೇಕಾದ್ರೆ ಆತನ ಮಗನ ಜನಲ್ಲ, ಆ ಮಗನ ಬಲಿ ಕೊಡಬೇಕು. ಬಲಿ ಕೊಡಬೇಕಂದಾಗ ಶಾಂತಮ್ಮ ಭಾಳ ಗಾಬರಿ ಆತಾಳೆ. ನಮ್ಮ ಮಾಮಗಿರೋದು ವಂಶ ಒಂದೇ ತಾತ ಗುರುವೇ, ಮತ್ತು ಆದರೆ ಆ ವಂಶ ಹೋದ್ಮೇಲೆ ಅವರು ಬೆಳಗೋದು ಹೆಂಗೆ ಅಂತೇಳಿ ಆಯಮ್ಮ ಒಂದು ಸಣ್ಣ ಮಗ ಇರ್ತದೆ ಸಪ್ಪಣ್ಣ ಅಂತ ಶಾಂತಮ್ಮಗ ಒಬ್ಬೇ ಮಗ ಸಣ್ಣ ಹುಡುಗ. ಆಗೇನಾಯ್ತು, ಮತ್ತು ನೀನು ಒಪ್ಪಿಗೆ ಆದ್ರಪ್ಪ ಅಂದ್ರೆ ನನ್ನ ಮಗ ಸಪ್ಪಣ್ಣನ ಬಲಿ ಕೊಡೋಕೆ ಇಷ್ಟ ಇದೀವಪ್ಪ ನಾವು ಗಂಡ ಹೆಂಡ್ತಿ. ಆ ನಿನ್ನ ಗಂಡನ ಕರಸಮ್ಮ. ಆತ ಕುರಿಯಕ್ಕೆ ಹೋಗಿರ್ತಕ್ಕಂಥ ನಾಗಲಿಂಗಪ್ಪ ಬರ್ತಾನೆ. ನೋಡಪ್ಪ ನೋಡ್ರಿ ಮತ್ತೆ ಹಿಂಗೆ ಕೇಳ್ತಾಳ ತಾತನವ್ರಿಗೆ ಕೇಳಿದ್ರೆ ನಿನ್ನ ಗಂಡನ ಒಪ್ಪಿಗೆ ಕೇಳು. ಅವಾಗ ಯಪ್ಪ ಮತ್ತು ನನ್ನ ಮಾವ ಬೇಷಾತನಂತಂದ್ರೆ ಮತ್ತು ನಮ್ಮ ಹೆಣ್ಮಕ್ಳಿಗೆ ಇರೋದು ಅದೇ ಒಂದು ಕೂಸು, ಆದರೆ ಮತ್ತು ಆ ಮಾವನ ವಂಶ ಹೋದರೆ ಅವರು ಉದ್ಧಾರ ಆಗುತ್ತಕ್ಕ ಹೆಂಗೆ, ಅದಕ್ಕಾಗಿ ನೀವು ಅರ್ಜೆಂಟಾಗಿ ಆ ಮಗನ ನಾವು ಬಲಿ ಕೊಡ್ತೀವಿ, ನೀನು ಒಪ್ಪಿಗೆ ಇರಲಿಲ್ಲಪ್ಪ, ನೀವಿಬ್ಬರು ಗಂಡ ಹೆಂಡ್ತಿ ಒಪ್ಕೊಂಡ್ರೇನಪ್ಪ, ಒಪ್ಕೊಂಡಿವಪ್ಪ ಅಂತೇಳಿ ನಾಗಲಿಂಗಪ್ಪ ಶಾಂತವನ ಒಪ್ಪಿಗೆನ ತೆಗೆದುಕೊಂಡು ಅವಾಗ ಏನಾಗುತ್ತೆ, ಆ ಗಬ್ಬದ ಕು ಇರ್ತಕ್ಕಂಥ ಕುದುರೆ ದೇವರ ಹತ್ರ ನಿನ್ನ ಮಗನ ಹೋಗಿ ಬಲಿ ಹಾಕು. ಇಲ್ಲಿ ಅಸ್ತವ್ಯಸ್ತದಲ್ಲಿ ಈಗ ಆಗಂತಿರ್ತಕ್ಕಂಥ ಹಿರೇ ದೇವಣ್ಣ ಸೋದರ ಮಾವ ಶಾಂತಮ್ಮಗ ಆಗೇನಾಗ್ಬಿಡ್ತೈತೆ, ಆ ಕೂ ಕೂಸನ್ನು ತಂದು ಅಲ್ಲಿ ಕುದುರೆ ದೇವ್ರ ಮುಂದೆ ನಂದಲ್ಲಪ್ಪ ಇದು ನಿಂದು, ನಮ್ಮ ಮಾವನ ಬದುಕು ಅಂತೇಳಿ ಬೇಡಿಕೆ ಅಂತೇಳಿ ತಾತನವ್ರು ಹೇಳಿದ ಮೇರೆಗೆ ಆ ಗುರುವಿನ ಮೇರೆಗೆ ಹೋಗಿ ನಂದಲ್ಲಪ್ಪ ಇದು ಕೂಸು ನಿಂದು, ನಮ್ಮ ಮಾವು ಜನ್ಮವನ್ನು ಕೊಡು, ಪುನರ್ಜನ್ಮವನ್ನು ಕೊಡು ಅಂತೇಳಿ ಕೈ ಮುಗಿದು ಬೇಡ್ಕೊಂತಾಳೆ ಶಾಂತಮ್ಮ. ತಕ್ಷಣದಲ್ಲೇ ಅವ್ರ ಮಾವ ಬದುಕು ಸಾಯ್ತಕ್ಕಂಥ ಮನುಷ್ಯ ಬದುಕ್ತಾನೆ, ಇದು ಆ ತಾರಿ ಸತ್ತೇ ಹೋಗ್ಬಿಡುತ್ತೆ ಕೂಸು.
ಪಾಪ ಇದ್ದೂರು ತವ್ರ ಮನೆ ಗುಳೆವು. ಆಗ ಅಕ್ಕಪಕ್ಕದಾಗ ಇರ್ತಕ್ಕಂಥ ಅಕ್ಕ ತಂಗಿಯರು ಎಲ್ಲರೂ ಇರ್ತಾರೆ, ಅವರು ಹಾಗೆ ಆರಿಸಿ ಹೋಗಿರ್ತಾರೆ ಆ ಹುಡುಗನ. ಓಡೋಡಿ ಓಡೋಡಿ ಸತ್ತೋಗಿರೋ ಸುದ್ದಿ ಕೇಳಿ ಬರ್ತಾರೆ. ನೋಡು ಶಾಂತ, ಮಗ ಸತ್ತ ನಂಬ ಕಣ್ಣೀರು ನಿನ್ನೊಳಗೆ ಬರಬಾರ್ದು, ಕಣ್ಣಾಗ ನೀರು ತರಬಾರ್ದು ನೋಡು, ಇದು ಭಾಳ ಎಚ್ಚರ ಅಂತ ತಾತನವರ ಅನುಭವದ ಮೂಲಕ ಹೇಳ್ತಾರೆ. ಆಯಿತು ಗುರುವೇ ಅಂತ. ಆದರೂ ಕೂಡ ಪಾಪ ಅಕ್ಕ ತಂಗಿಯರು ಎಲ್ಲರೂ ಅಳೋದು ನೋಡಿ ಸ್ವಲ್ಪ ಕಣ್ಣು ತುಂಬ ನೀರು ಬರ್ತಾವೆ ಎಮ್ಮಗೆ. ಅವಾಗ ಏನು ಶಾಂತ ಅಂತಾನೆ. ಇಲ್ಲಪ್ಪ, ಮಗ ಸತ್ತದಕ್ಕೆ ನನ್ನ ಕಣ್ಣಾಗ ನೀರು ಬರಲ್ಲ, ಎಲ್ಲರೂ ರೋದನೆ ಮಾಡೋದು ಕಂಡು ಕಣ್ಣೀರು ತುಂಬ ನೀರು ಬಂದು ಅಂತಂದರೆ ನೀವು ಭಕ್ತ ಸಿರಿಯಾಳಿಗೆ ಸಂಬಂಧವಾಗಿರ್ತಕ್ಕಂಥ ನಮ್ಮ ಹಿಂದೆ ಸಿರಿಯಾಳನ್ನು ಸುತ ಮಗನನ್ನು ಪರಮಾತ್ಮನಿಗಾಗಿ ಬಲಿ ಕೊಟ್ಟು ಇವೆಲ್ಲ ಒಂದಿರ್ತಕ್ಕಂಥ ಒಂದು ಸಂಬಂಧಿಕ ರಾಜ ನೀವು ಭಕ್ತಿವಂತರಂತೇಳಿ ತಾತನ ಆಶೀರ್ವಾದ ಆಗತ್ತೆ. ಅದೇ ಮೇರೆಗೆ ಇವತ್ತಿಗೂ ಈ ಮುಳ್ಳಾವಿ ಪೂಜೆನ ತಾತನವರೇ ನಿರ್ಣಯ ಮಾಡಿದರು. ಆವತ್ತಿಗೆ ಈ ಒಂದು ಕಲಹ ಆಗತ್ತೆ ದೊಡ್ಡ ಹೆಂಡತಿ ಮಕ್ಕಳಿಗೆ ಮತ್ತು ಸಣ್ಣ ಹೆಂಡತಿ ಮಕ್ಕಳಿಗೆ. ಈ ಮುಳ್ಳಾವಿ ಪೂಜೆ ನಾವೇ ಮಾಡಬೇಕಂತಂತೇಳಿ ನಿರ್ಣಯ ಮಾಡಾಗ ತಾತನ ಹತ್ರ ನ್ಯಾಯ ಬರ್ತದೆ. ಅವಾಗ ಏನಾಗುತ್ತೆ, ಬಂದು ನಾವು ಮಾಡಬೇಕು ನಾವು ಮಾಡ್ಬೇಕಂತ ದೊಡ್ಡ ಹೆಂಡತಿ ಮಕ್ಕಳು ಬಂದು ನಿಮಗೆ ಸಂಬಂಧದಲ್ಲಿ ಇದು ದೇವರು, ಸಣ್ಣ ಹೆಂಡತಿ ಮಕ್ಕಳಿಗೆ ಸಂಬಂಧದ್ದು ಚಿನ್ನೂರದ ದೇವರು, ಅದು ಹಿಂದೆ ಮಾರೇ ಬೀರಪ್ಪ ತಂದ ತಂದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದರೆ ಶ್ರಾವಣ ತೃತೀಯ ಮೂರನೇ ಗುರುವಾರದೊಳಗೆ ಬಲಗಡೆಯಲ್ಲಿ ಆ ಒಂದು ಭಾವ ಆವೇಶದಲ್ಲಿ ಉರಿಯುವ ಬತ್ತಿಯನ್ನು ನುಗ್ತಕ್ಕಂಥ ಕಾಲ ಭಾಳ ಎಲ್ಲ ದೂರ ಶಾ ದೂರಿಲ್ಲ ಶಾಂತ. ಅದು ಶ್ರಾವಣ ಮಾಸದೊಳಗೆ ಮೂರನೇ ಗುರುವಾರದ ಶ್ರಾವಣ ತೃತೀಯ ಗುರುವಾರದೊಳಗನೆ ನಡೀತಕ್ಕಂಥ ಕಾರ್ಯವು ಇಲ್ಲಿ ಆಗತ್ತೆ ಗುಳದ ಕ್ಷೇತ್ರದೊಳಗೆ. ಆ ಸಣ್ಣಂತಿ ಮಕ್ಕಳಿಗೆ ಮುಳ್ಳಾಗಿ ಪೂಜೆಯನ್ನು ಕೊಟ್ಟ, ದೊಡ್ಡ ಹೆಂಡತಿ ಮಕ್ಕಳಿಗೆ ಲಕ್ಕಮ್ಮನ ಲಾವಣಿ ಪೂಜೆ ಬುಧವಾರ ದಿನ ನೀವು ಮಾಡ್ರಂತೇಳಿ ತಾತನವರು ನ್ಯಾಯ ಏನು ನಿರ್ಣಯ ಮಾಡಿದರು ಅದು ಇವತ್ತಿಗೂ ಈ ಗ್ರಾಮದಲ್ಲಿ ನಡೀತಕ್ಕಂಥದ್ದಾಯಿತು. ಅದೇ ರೀತಿಯಾಗಿ ಅವರ ಅಂತ್ಯಕಾಲದಲ್ಲಿ, ಯಾಕಂದರೆ ಪವಾಡಗಳು ಹೇಳ್ಬೇಕಾದ್ರೆ ಸಾಕಷ್ಟು ಇದಾವೆ ಅವು, ಆದರೂ ಕೂಡ ಅಂತ್ಯಕಾಲದಲ್ಲಿ ತಾತನವರು ಒಂದು ಅನುಭವದ ಮೂಲಕ ಹೇಳ್ತಾರೆ ಶಾಂತಮ್ಮ, ದೇವ್ ಇರ್ತಕ್ಕಂಥ ಜಾಲಿಯಾಳ ಗುಡ್ಡದ ಬಯಲೊಳಗೆ ಮೂರು ದಾರಿ ಕಲಿಯುವ ಸ್ಥಳದೊಳಗೆ ಕೆಳಕತ್ರ ಮುಳ್ಳಣ ಪಟ್ಟಿಯೊಳಗೆ ಹಳ್ಳಿ ಸಾಲಿನೊಳಗೆ ಒಂಟೆ ಅಂಬ್ರಿ ಗಿಡ ಐತೆ ಶಾಂತ, ಅಲ್ಲಿ ನನ್ನ ಸಮಾಧಿಯನ್ನು ಮಾಡಬೇಕು. ಆಗ ಯಪ್ಪ ನನಗೆ ಇವೆಲ್ಲ ಹೆಂಗೆ ಅರ್ಥ ಆಗ್ತದೆ, ನಾನು ಒಬ್ಬ ಹೆಣ್ಣುಮಗಳು ಅಂತಂದಾಗ ಎಲ್ಲರೂ ಗಿರಿಜಮ್ಮ, ಗೋವಿಂದಪ್ಪರು, ಗಂಗಮ್ಮ, ನರಸಪ್ಪ ಇವರೆಲ್ಲರೂ ಕರೆದು ಹೇಳ್ತಾನೆ. ಅವರೆಲ್ಲರೂ ಆ ತಾತನಿಗೆ ಶಿಷ್ಯರು. ಆಗ ಏನಾಗುತ್ತೆ ನೋಡು, ಅನುಭವ ಹೊಂದಿರ್ತಕ್ಕಂಥ ಗಿರಿಜಮ್ಮ ಗೋವಿಂದಪ್ಪನವ್ರಿಗೆ ಏನಂತ ಹೇಳ್ತಾನೆ, ನಿನ್ನ ವಂಶದವ್ರಿಗೆ ನಾಲ್ಕು ಮಂದಿ ಇದ್ದಾರಲ್ಲ, ಹೊರ ಈ ಒಂದು ನಾಲ್ಕು ಮಂದಿ ಗದ್ದುಗಳ ಪೂಜಾರಿ ಆಗಬೇಕಂತೇಳಿ ಗಿರಿಜಮ್ಮ ಗೋವಿಂದಪ್ಪರಿಗೆ ಒಂದು ನಿರ್ಣಯ ಮಾಡ್ತಾನೆ ತಾತರು. ಮುಂದೊಂದು ದಿನ ನನ್ನ ಕರ್ತೃ ಸಮಾಧಿಯ ಪೂಜೆ ನೀವು ಮಾಡಬೇಕಂತ ಅವ್ರಿಗೆ ಕೊಟ್ಟ. ಗಂಗಮ್ಮಗ ನರಸಪ್ಪಗ ಇಟ್ಟಂಗೇಳಿ ಕಟ್ಟಿ ನನ್ನ ಸಮಾಧಿಯನ್ನು ನೀವು ನಿರ್ಣಯ ಮಾಡ್ಬೇಕಂತ ಅವರಿಗೂ ದಯ ಪಾಲಿಸಿದ. ಆಮೇಲೆ ಆ ಕರಿಗಿರಿ ಗ್ರಾಮದ ಪಾಂಚಾಲಿ ಮಾನಪ್ಪ ಮತ್ತು ಅಂಬಮ್ಮ ಈ ದಂಪತಿಗಳಿಗೆ ನನ್ನ ನಾಗಾಭರಣ ಮಾಡಿಸಿ ನನಗೆ ಇರ್ತಕ್ಕಂಥದ್ದು ಬಾಸಿಂಗ ತೊಡಿಸಿ ನನಗೆ ರುಮಾಲನ್ನು ಇಡ್ತಕ್ಕಂಥ ಒಂದು ಪ್ರತಿಮೆಯನ್ನು ನೀವು ಮಾಡಿಸ್ಬೇಕಂತೇಳಿ ಕರಿಗಿರಿ ಗ್ರಾಮದ ಪಾಂಚಾಲ ಮನತವ್ರದಾಗಿರ್ತಕ್ಕಂಥ ಅಂಬಮ್ಮ ಮಾನಪ್ಪ ಅವರಿಗೆ ಆ ಸೇವೆ ವಿಶ್ವಕರ್ಮದವರು, ಅವರಿಗೆ ಆ ಸೇವೆಯನ್ನು ಕೊಟ್ಟ.
ಪಾಂಚಾಲರಂದರೆ
ಇವು ಎಲ್ಲವೂ ಅವತ್ತಿನ ನಡೆದಂಥ ಒಂದು ಲೀಲೆಗಳು, ಅವು ಇವತ್ತಿಗೂ ಅದೇವೆ. ಅದೇ ರೀತಿಯಾಗಿ ಅವರು ಹೇಳಿದ ಪ್ರಕಾರವಾಗಿಯೇ ಆಗ ಅವರೆಲ್ಲರೂ ಕರೀತಾರೆ, ಕಳ್ಳಿ ಕಾ ಕಟ್ಟಬೇಡ ನನಗೆ, ಕೈ ಕೈ ತೋಳ ಮೇಲೆ ಒಯ್ದು ನಾನು ಸಮಾಧಿಯನ್ನು ಮಾಡಿರಿ ಅಂತಕ್ಕಂಥ ನಿರ್ಣಯವನ್ನು ಎಲ್ಲರಿಗೂ ಹೇಳ್ತಾನೆ ತಾತನವರು ಕಾಯ ಬಿಡೋ ಹೊತ್ನ್ಯಾಗ. ಅವ್ರಿಗೆ ಅಗ್ರಗಣ್ಯ ಶಿಷ್ಯರಾಗಿರ್ತಕ್ಕಂಥ ಮಲ್ಲಪ್ಪ ತಾತನವರು, ಜಡಿ ತಾತನವರು ಅಂತಿಮ ಕಾಲಕ್ಕೆ ಬರ್ಬೇಕು ನೀವು ಅಂತೇಳಿ ಮಲ್ಲಪ್ಪ ತಾತನವರು ದಿನ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಜಡಿ ತಾತನವರು ಇಡೀ ವಿಶ್ವವನ್ನು ಸುತ್ತ ಕಳಿಸಿರ್ತಾರೆ. ಆಗ ಅವರಿಬ್ಬರು ಬರ್ತಾರೆ ಅಂತ್ಯಕಾಲಕ್ಕೆ. ಎಲ್ಲಿಗೆ? ಶಾಂತಮ್ಮನ ಆಲಯಕ್ಕೆ ಬರ್ತಾರೆ. ಇವಾಗ ನಾನು ಗುರು ಆಗಲ್ತಾನೆ ಬರ್ತಾನೆ ಅಂತೇಳಿ ತುಂಬಿ ಹರಿತಿರ್ತತೆ ವೇದಾವತಿ ನದಿ ಅಗರಿ ತುಂಬಿ ಹರಿತಕ್ಕಂಥದ್ದನ್ನು ಅಲ್ಲಿ ಕೋಗಿಲು ತೋಟದ ಮಾರ್ಗವಾಗಿಯೇ ಅವ್ರು ಬರಬೇಕಾಗಿತ್ತು. ಆಗ ಒಂದು ಬಹಳ ಒಂದು ಅಗರಿ, ಅದು ದೊಡ್ಡ ನದಿ. ಆಗ ಅವರು ಬರ್ಬೇಕಂಥದ್ದು ದಾರಿ ಬಿಡಲಿಲ್ಲ ವೇದಾವತಿ ನದಿ. ಆಗ ಈ ಬ್ರಾಹ್ಮಣರು ತಾತ ಏನು ಉಪಟಾಳ ಕೊಟ್ಟಿದ್ರು ಅಲ್ಲಿ ವಾಸ ಮಾಡಿದ್ದರು. ಆ ಸಮಿತಿಗೇರಿ ಕೋಗಿಲು ತೋಟ ಅಲ್ಲೆಲ್ಲಿ ಅಲ್ಲೆಲ್ಲಿ ವಾಸ ಮಾಡ್ಕೊಂಡಿದ್ರು. ಆಗೇನಾಯಿತು, ಅವರು ನಿಮ್ಮ ಗುರು ಇವತ್ತು ಕಾಯಿ ಬಿಡ್ತಾನಂತ ಹೋಗ್ರಪ್ಪ ಅಂತ ಹೆಂಗೆ ಹೋಗ್ತಾರೆ ಹೋಗ್ರಿ, ಇಲ್ಲಿ ವೇದಾವತಿ ತುಂಬಿ ಹರಿತೈತೆ ಅಂದಾಗ ನಮ್ಮ ಗುರುವಿನ ಮಹಿಮೆ ನಿಮ್ಗೇನು ಗೊತ್ತಂತೇಳಿ ಇಬ್ಬರು ಕೈ ಹಿಡಿದು ಆರಿ ಆ ಕಡೆದ್ದು ಈ ಗುಳದ ಕ್ಷೇತ್ರಕ್ಕೆ ಜಿಗಿತಾರೆ. ಜಿಗಿದಂಥ ಸಂದರ್ಭ ಬಂದು ಎಷ್ಟು ಗುರುವೇ ಇಷ್ಟು ಬೇಗನೆ ನಮ್ಮನ್ನು ಬಿಟ್ಟು ಹೋಗ್ಬೇಕೆಂಬ ಒಂದು ಲವಲವಿಕೆ ನಿನಗೆ ಎದಕ್ಕೆ ಅಂದರೆ ಪರಮಾತ್ಮನ ಕೊಟ್ಟಂಥ ಆಯುಷ್ಯ ದರಿಯೊಳಗೆ ಎರಡು ನೂರು ವರ್ಷಗಳು ಬದುಕಿರ್ತಾರೆ ತಾತನವರು. ಜೀವನ ಬದುಕಿರೋದು ಅವ್ರು ಎರಡು ನೂರು ವರ್ಷ ಪರ್ಯಂತರ. ಅವರು ಒಂದು ದೇಹದ ಇಂದ್ರಿಯಾದಿಗಳು ಹೆಂಗಿದ್ವಪ್ಪ ಅಂದರೆ ಅತಿ ಸೂಕ್ಷ್ಮವಾಗೇ ಕಾಣ್ತಿದ್ವು. ಕಣ್ಣು ಕಾಣೋದಾಗಲಿ, ಕಿವಿ ಕೇಳೋದಾಗಲಿ, ಶ್ವಾಸ ಉಚ್ಛ್ವಾಸ ಆಗಲಿ, ಮಾತಾಡೋದಾಗಲಿ ಗಾಳಿ ವೇಗದಲ್ಲೇ ತಾತನವರು ನಡೀತಕ್ಕಂಥವರಾಗಿದ್ದರು. ಆದರೂ ಕೂಡ ಎರಡು ನೂರು ವರ್ಷ ಏನು ಕೊಟ್ಟಿದ್ದು ಅಂಬಾದೇವಿ ಪಾರ್ವತಿ ಮತ್ತು ಪರಮೇಶ್ವರ ಆಯುಷ್ಯ ಮುಗಿದಾಗ ಇನ್ನು ನಾನು ಬರ್ತೀನಿ ಅಂತೇಳಿ ಎಲ್ಲರಿಗೆ ಅವರ ಅಂತಿಮ ಒಂದಿರ್ತಕ್ಕಂಥ ಆಶೀರ್ವಾದವನ್ನು ಮಾಡಿ ಅಲ್ಲಿ ಶಾಂತಮ್ಮನ ಮನೆಯೊಳಗೆ ದುರ್ಮಿಕಿ ನಾಮ ಸಂವತ್ಸರ ಮಾಸ ಫಾಲ್ಗುಣ ಶುದ್ಧ ಪಂಚಮಿ ಧನುರ್ಲಗ್ನದಲ್ಲಿ ಗುರುವಾರದ ದಿನ ಬೆಳಗಿನ ಜಾವದೊಳಗೆ ಆ ತಾತನವರು ಇಹಲೋಕದ ಯಾತ್ರೆಯನ್ನು ಮುಗಿಸ್ತಕ್ಕಂಥವ್ರು. ಮುಗಿಸಿದ ಮೇಲೆ ಅವ್ರ ಪಾರ್ಥಿವ ಶರೀರ ತೆಗೆದುಕೊಂಡು ಹೋಗ್ಬೇಕಾದ್ರೆ ಕುಡಿದು ಆಮೇಲೆ ಜನಗಳೆಲ್ಲರೂ ಕಳ್ಳಿ ಸಾಲ ಕಟ್ಟಿಗೆಗಳು ತಂದು ಜೋಡ್ಸಕತ್ತಿದ್ರು. ಯಾವ ಜೋಡ್ಸಕತ್ತಾರ ತಾತನವರು, ಯಾರು ಜಡಿ ತಾತನವ್ರು ಹೇಳ್ತಾರೆ, ಮಲ್ಲಪ್ಪ ತಾತನವ್ರು ಹೇಳ್ತಾರೆ, ಶಾಂತಮ್ಮ ಹೇಳ್ತಾರೆ, ಗಿರಿಜಮ್ಮ ಗೋವಿಂದಪ್ಪನವ್ರು ಹೇಳ್ತಾರೆ. ಯಾರು ಕೇಳಿದ್ರು ಈ ಜನಗಳ ಅಜ್ಞಾನ ಅಂಧಕಾರದಿರ್ತಕ್ಕಂಥವ್ರು ಶರಣರ ಮಹಿಮೆ ಗೊತ್ತಾಗೋದಲ್ಲ. ಹಾಗೇನಾಗ್ಬಿಡ್ತು, ಅದು ಕಳ್ಳಿ ಸಾಲ ಹಾಕಿ ಸೆದಿಗೆ ಹಾಕಿ ಪಾರ್ಥಿವ ಶರೀರ ತಂದು ಕಟ್ಟಿ ಹೊತ್ಕೊಂಡು ಬರ್ಬೇಕಾದ್ರೆ ತಾತನವ್ರು ಮತ್ತೆ ಕಾಯವನ್ನು ಪ್ರವೇಶಿ ಪ್ರವೇಶಿಸಿ ಅಲ್ಲೆಲ್ಲಿಂದ ಮತ್ತೆ ಜಿಗಿತಕ್ಕಂಥವ್ರು ಅವರು ಎಲ್ಲಿ ಸೆದಿಗೆ ಮೇಲಿಂದ. ಆಗ ಈ ಜನಗಳೆಲ್ಲರ ಏನಂತಾರೆ, ಏ ಮತ್ತೆ ತಾತ ದೆವ್ವ ಆಗ್ಬಿಟ್ಟಾನ ಅಂತೇಳಿ ದಿಕ್ಕೆಟ್ಟು ಓಡಿದಾಗ ಆಗ ಯಾವ ರೀತಿ ಇದ್ದ ಕೆಂಡಗಣ್ಣಿನ ಶಿವನಂತೆ ಆಗಿದ್ದ ತಾತನವರು. ಆ ಸಂದರ್ಭದೊಳಗೆ ತಾತನವರು ಮತ್ತೆ ಶಾಂತ ಸ್ವಭಾವಕ್ಕೆ ಬಂದಾಗ ಮಲ್ಲಪ್ಪ ತಾತನವರು, ಜಡಿ ತಾತನವರು, ಶಾಂತಮ್ಮ ಎಲ್ಲರ ಹತ್ರ ಬಂದರು. ಗಿರಿಜಮ್ಮ ಗೋವಿಂದಪ್ಪರು, ಎದಕ್ಕಪ್ಪ ಇಂಥ ವಿಕಾರ ರೂಪವನ್ನು ತೋರಿಸಿದ್ರು? ಅಲ್ಲ ಹೇಳಿದ್ದೇನು ನೀವು ಮಾಡಿದ್ದೇನು? ಯಪ್ಪ ನಾವು ಯಾರಿಗೆ ಹೇಳಬೇಕು? ಈ ಕುಡಿದ ಅಮಲಲ್ಲಿರ್ತಕ್ಕಂಥ ಜನಗಳಿಗೆ ನಮ್ಮ ಅನುಭವ ಮೂಲಕ ಹೇಳಕ್ಕೆ ಹೋದ್ರೆ ಕೇಳಲ್ಲ ಅಂತಂದಾಗ ಸರಿ ಕೈ ತೋಳು ಇಡ್ರಿ ಅಂತೇಳಿ ಜಡಿ ತಾತನವರು ಮಲ್ಲಪ್ಪ ತಾತನವರು ಯಾವ ಕೈ ತೋಳು ಮೇಲೆ ಹಿಂಗೆ ಕುಂದಿರ್ಸ್ಕೊಂಡು ಆ ಕಡೆ ಈ ಕಡೆ ಕಾಲಾಕಿ ತಾತನವರು ಮತ್ತೆ ಕಾಯವನ್ನು ಬಿಡ್ತಕ್ಕಂಥವ್ರಾದರು. ಸತ್ತು ಸಮಾಜದಲ್ಲಿರಬೇಕು, ಬದುಕಬೇಕು, ಬದುಕಿ ಮತ್ತು ಸಾಯ್ತಕ್ಕ ಇದು ಜೀವನ ಮುಕ್ತಿ.
ಇದನ್ನು ಜೀವನ ಮುಕ್ತಿ ಅಂತ. ಆದರೆ ಸಾಯಬೇಕು ಮತ್ತು ಬದುಕಬೇಕು, ಬದುಕಬೇಕು ಮತ್ತು ಸಾಯಬೇಕು. ಈ ತತ್ವ ತಾತನವ್ರಿಗೆ ಅನುಭವದೊಳಗಿತ್ತು. ಆದರೆ ಮತ್ತೆ ಪಾರ್ಥಿವ ಶರೀರ ತಂದು ತಾವೇ ಕುಂದಿರಿಸಿ ಸಮಾಧಿ ಕಾರ್ಯವನ್ನು ಗುಳಿದ ಕ್ಷೇತ್ರದಲ್ಲಿ ಪೂರ್ಣ ಮಾಡ್ತಕ್ಕಂಥವ್ರಾದರು. ಇವೆಲ್ಲವೂ ತಾನೇನು ಬಂದ ಮೇಲೇ ನಡೀತಕ್ಕಂಥ ಕಾರ್ಯ. ನಲವತ್ತು ವರ್ಷ ಆದ ಬಳಿಕ ಆನಂದನಾಮ ಸಂವತ್ಸರದಲ್ಲಿ ಮೆರವ ಚಿನ್ನೂರು ದೇವರ ಪೂಜೆ ಆಗತಕ್ಕಂಥ ಸಂದರ್ಭದೊಳಗನೆ ಈ ಒಂದು ತಾತನರು ಪ್ರವೇಶ ಮಾಡಿ ಇಲ್ಲಿ ಪಂಚಕಳಶ, ಪಂಚದೀಪಗಳು ಮತ್ತು ಈ ಗೋಪುರ ಕ ಎಲ್ಲಟನ್ನ ತಾನೇ ಒಂದು ಭಕ್ತಾದಿಗಳ ಸೇವೆ ಸಲ್ಲಿಸ್ತಕ್ಕಂಥವನಾಗಿದ್ದಾರೆ. ಅವು ಜೋಡು ತೇರು ಕೂಡ ನಡೀತಕ್ಕಂಥವಾಗ್ಯವೆ. ಹೂವಿನ ತೇರು ಕೂಡ ಈಗ ಇಪ್ಪತ್ತೊಂದು ವರ್ಷ ಆಯಿತು ತಾತನವರು ಹೂವಿನ ತೇರು ಇಲ್ಲಿ ನಡೀತಕ್ಕಂಥ ಒಂದು ಕಾರ್ಯ.
ಹೂವಿನ ತೇರು. ಶಾಂತಮ್ಮದೊಂದೇ ದೇವಸ್ಥಾನ ಇಲ್ಲಿ ಮಾಡಿದಾರಲ್ಲ, ಮಠ ಮಾಡಿದಾರಲ್ಲ, ಆ ರೋಡಿಗೆ
ಹಾಂ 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 ದಾರಿಯೊಳಗಿರ್ತಕ್ಕಂಥ. ಆದರೆ ಅವ್ರದ್ದು ಒಂದು ಮಾತಿರ್ತೈತೆ, ಶಾಂತಮ್ಮ ಕೆ ಒಂದು ದಿನದಲ್ಲಿ ಕಳ್ಕೊತಾಳೆ. ಏನಂತ ನೋಡು ಶಾಂತ, ನಾನು ಸಮಾಧಿ ಆದಮೇಲೆ ಹದಿನಾರು ದಿನಗಳ ಪರ್ಯಂತರ ನನ್ನ ಸಮಾಧಿಯಲ್ಲಿ ಕಾದಿದ್ದೆ ನಿಜವಾದರೆ ನನ್ನಂತೆ ನೀನು ಪಂಚದೀಪ ಕಳಸಗಳಿಂದ ನೀನು ತ್ರಿಕಾಲ ಪೂಜೆಗೊಳ್ತಿ, ಮತ್ತು ನಿನ್ನ ಬಂಧು ಬಾಂಧವರ ಮಾತು ಕೇಳೋದ್ರಿಗಿನ ನಿನ್ನ ದಾರಿ ನೀನು ಹೋಗ್ತೀನಿ, ನಾಲ್ಕು ಮಂದಿ ಜಗ್ಗಿ ಸ್ಥಳ ನಿಂದಾಗುತ್ತೆ ನೋಡು, ಭಾಳ ಎಚ್ಚರ ಅಂತ. ಆದರೆ ಆ ಸಮಾಧಿನ ಬಿಡದಂತೆಯೇ ಕಾಯ್ದಿರ್ತಾಳೆ ಹದಿನೈದು ದಿನ. ಆ ಸಾಯಂಕಾಲ ಹೊತ್ತು ಬಿಡುಗುತ್ತೆ, ಬೆಳಕರಿಬೇಕು ಹದಿನಾರು ದಿನ. ಆದರೆ ಸಾಯಂಕಾಲ ಹೊತ್ತು ಮುಳುಗಿ ಬಿಡುತ್ತೈತೆ. ಸಾಯಂಕಾಲ ಹೊತ್ತಿಗೆ ಆರು ಗಂಟೆಗೆ ಬರ್ತಾರೆ. ಅದ್ರ ಪೂಜೆ ಆಗೋ ಟೈಮಿಗೆ ಬಂದು, ಏನಮ್ಮ ನಿಮ್ಮ ಗುರು ಹೇಳಿದ ದಿನಗಳು ಮುಗಿದವು, ಇನ್ನು ನಾವು ಹೋಗೋಣ ಬಾ ಮನೆಗೆ. ಆದರೂ ಆ ಎಮ್ಗೆ ಮತ್ತು ಅದು ಪಾಪ ಇನ್ನು ಬಂದು ಆ ಮುಗಿದವಂತಂದಾಗ ಆಯಮ್ಮ ಕೂಡ ಇನ್ನು ದ ಆಗೈತಲ್ಲ, ಹೊತ್ತು ಮುಳುಗಿ ಬಿಡ್ತಲ್ಲ ಅಂತಕ್ಕಂಥದ್ದು ಒಂದು ಆಯಮ್ಗೆ ಅದನ್ನು ಸೇರಿಕೊಳ್ಳುತ್ತೆ. ಆವಾಗ ಎಲ್ಲ ಕಾಯಿ ಹೊಡೆದು ಮಂಗಳಾರತಿ ಮಾಡಿ ಹೋಗ್ಬೇಕಾದ್ರೆ ಕೆಟ್ಟು ಹೋದಿ ಶಾಂತ ಅಂತ ತಾತ ಬಿಡದಂತೆ ನಂದಾಜ ದೀಪವು ನಂದದಂಗೆ ಹದಿನಾರು ಹದಿನೈದು ದಿನಗಳು ಕಾದಿರ್ತಾಳೆ. ಅಷ್ಟು ಸೇವೆ ಮಾಡಿರ್ತಾಳೆ ಗುರುವಿಂದು. ಕಳ್ಕೊಂಡಿದ್ದು ಒಂದೇ ದಿನದೊಳಗೆ. ಆಗ ಹೋದ ಅಂಬತ್ತಾಳೆ, ಅದ್ರ ಮೇಲೆ ಬಿದ್ದು ಜಗ್ಗಿ ದುಃಖ ಪಡ್ತಕ್ಕಂಥಳಾದರು. ಆದರೂ ಕೂಡ ತಾತನ ವಾಣಿ ಅದು ಅದೇ ಪ್ರಕಾರವಾಗಿ ಆಯಮ್ಮನ ಹಾಕುತ್ತಾ ಮಂದಿ ಏನು ಸ್ಥಳ ಆಗುತ್ತೆ ಕಾಡು, ಆ ಕಾಡಿನೊಳಗನೆ ಆಯಮ್ಮಂದು ಸಮಾಧಿ ಆಗುತ್ತೆ.
ಸಮಾಧಿ ಆಗಿದೆ.
ಇವಾಗ ಅದು ಗ್ರಾಮ ಆಗೈತೆ. ಅಷ್ಟು ತಾತನವರು ಇನ್ನೂ ಸಾಕಷ್ಟು, ಯಾಕಂದರೆ ಪವಾಡಗಳು ಹೇಳ್ಬೇಕಪ್ಪ ಅಂದ್ರೆ ಭಾಳ ಹೊತ್ತಾಗತ್ತೆ. ಆದರೂ ಇನ್ನೂ ಸಾಕಷ್ಟು ಒಂದು ವೈಭವದಲ್ಲಿ ನಡೆದಂಥ ಮಹಾತ್ಮ ಅಂತಂದರೆ ತ್ರಿಕಾಲ ಪೂಜೆ ಸಾಕಷ್ಟು ಇದಾವ. ಅಲ್ಲಿ ದೇಶದೊಳಗೆ ಮಠಗಳಿದಾವ, ದೇವಸ್ಥಾನಗಳಿದಾವ. ಆದರೆ ನಿತ್ಯ ಮಜಲಿಂಗ ನೀವು ಹಾಕಿದವು ಹಾಕಿಂಗ ನಿತ್ಯ ಮಜಲಿಂಗ, ತ್ರಿಕಾಲ ಪೂಜೆ ಮತ್ತು ಈ ಒಂದು ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ನಮ್ಮ ತಾತನ ಶರಣರಲ್ಲಿ ಮಹಾಶರಣ ಇವರು. ಅನುಭವ ಒಂದು ತಾವು ದುಡ್ದಂಥ ಒಂದು ಶಕ್ತಿನ ನಮಗೆಲ್ಲರಿಗೂ ದಾರೆ ಎರೆದರಾಗಲಿ ಅವ್ರು ತಮ್ಮ ಒಂದು ಪಾಡಿಗೆ ತಾವು ಮಾಡಿಲ್ಲ.
ಸ್ವಾರ್ಥಕ್ಕೆ ಯಾವುದು ಮಾಡಿಲ್ಲ.
ಅವರು ನಮ್ಗೆ ಭಕ್ತರಿಗಾಗೇನೆ ಅದು ಅವು ನಡೀತಕ್ಕಂಥ ಕಾರ್ಯಗಳು ಇವತ್ತಿಗೂ ಪ್ರತಿಯೊಂದು ಹಳ್ಳಿಗಳಾಗ ಕೂಡ ಮಠಗಳಾಗ ಇಪ್ಪತ್ತೇಳು ಮಠ ಆಗ್ಯಾವ ಈಗ ಅವರು ತಾತನವರು. ಬಳ್ಳಾರಿ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆದೊಳಗೆ ಒಂದೇ ಗೆಣಿಕ್ಯಾಳು, ಮತ್ತು ಏಳ್ಬೆಂಚಿ, ಅರಗಿಂಡೋಣಿ, ಮತ್ತು ಗಾದಿಗನೂರು, ತಾಳೂರು, ಇವೆಲ್ಲ ಇನ್ನೂ ಸಾಕಷ್ಟು ಕೋಗಿಲ್ದಾಟ ಆಗೈತೆ. ಮತ್ತು ಕರೂರು ಸಾಕಷ್ಟು ತಾತನವರು ಪ ಪವಾಡಗಳು ನಡೆದಾವೆ, ಮಠಗಳು ನಡೀತಿದ್ದಾವೆ, ತ್ರಿಕಾಲ ಪೂಜೆನೂ ನಡೀತಿದ್ದಾವೆ. ಇದು ಅವರ ಒಂದು ಜೀವನದಲ್ಲಿ ಸಾಧಿಸ್ತಕ್ಕಂಥ ಗುರಿ. ಅಂದರೆ ಅವರು ಒಂದು ಇರ್ತಕ್ಕಂಥ ಮುಕ್ತಿಯನ್ನು ಕೊಡ್ತಕ್ಕಂಥ <coughs> ಸದ್ಗುರುನಾಥನಂದರೆ ಗಾದಿಲಿಂಗಪ್ಪ ತಾತನವರು.
ಈ ರೀತಿಯಾಗಿ ಸಾಕಷ್ಟು ಅವರ ಲೀಲೆಗಳು ಕರ್ನಾಟಕದಲ್ಲಿ ನಡೀತಿದೆ. ಮಕ್ಕಳಿಲ್ಲದ್ರೆ ಮಕ್ಕಳ ಫಲಗಳು ಕೊಟ್ಟಾರೆ. ಮತ್ತು ಸಹ ಒಂದು ಅವರ ಭವರೋಗ ವೈದ್ಯ, ಎಷ್ಟೆಷ್ಟು ಜನಗಳು ಈ ಬಾವಿ ನೀರನ್ನೇ ಮಜ್ಜನ ಮಾಡಿ ತಾತ ಧ್ಯಾನ ಮಾಡಿ ಹೋದಂಥವ್ರು, ಎಷ್ಟೋ ಒಂದು ಪಾರ್ಚಿ ಹೊಡೆದಂಥವ್ರು ಆಗಲಿ, ಸಾಕಷ್ಟು ಭವ ಒಂದು ಜ್ವರ ತಲೆನೋವು ಪೀಡಿತ ಆದರೂ ಕೂಡ ಇವತ್ತಿಗೂ ಅವರು ನೆನೆಸ್ಕೊಳ್ತಾ ಇದ್ದಾರೆ ತಾತನ. ಯಾಕಂದರೆ ಅಲ್ಲಿ ಹೋಗಿ ನೀರು ಕುಡಿದ್ರೆ ಸಾಕಪ್ಪ ತಾತನ ಹತ್ರ ಒಂದು ದಿನ ನಿದ್ದೆ ಮಾಡಿ ಬಂದರೆ ಸಾಕು, ನಮ್ಮ ರೋಗನೇ ನಿವೃತ್ತಿ ಆಗ್ತಕ್ಕಂಥ ಒಂದು ಲೀಲೆ ಕ್ಷೇತ್ರದೊಳಗೆ ಐತೆ, ಅದು ಇವತ್ತಿಗೂ ನಡೀತೈತೆ.
ಪ್ರಿಯ ವೀಕ್ಷಕರೇ, ಈ ಗುಳ್ಯಾಂ ಗ್ರಾಮದ ಮಹತ್ವವನ್ನು ತೋರಿಸುವ ಮತ್ತೊಂದು ವಿಶೇಷತೆ ಇಲ್ಲಿಯ ಅನ್ನದಾನ ಸೇವೆ. ಪ್ರತಿದಿನವೂ ಎಲ್ಲರಿಗಾಗಿ ಅನ್ನದಾನ ನಡೆಯುತ್ತದೆ. ಇದನ್ನು ಭಕ್ತರ ಸೇವೆಯಲ್ಲಿ ನಿರಂತರವಾಗಿ ಮಾಡಲಾಗುತ್ತದೆ. ಅನ್ನದಾನವು ದಿವ್ಯತೆಯ ಸಂಕೇತವಾಗಿದೆ. ಅನ್ನದಾತ ಸುಖೀ ಭವ ಎಂಬಂತೆ ಅನ್ನವನ್ನು ಹಂಚುವವರು ಮಾತ್ರವಲ್ಲ, ಅದನ್ನು ಸ್ವೀಕರಿಸುವವರಿಗೂ ದೇವರ ಆಶೀರ್ವಾದ ಕರುಣಿಸಲಿದೆ. ಅದು ಪವಿತ್ರ ಪ್ರಸಾದವಾಗಿದ್ದು ಅದನ್ನು ತಿನ್ನುವ ಭಾಗ್ಯವಂತರು ದೇವರ ಅಡಿಹತ್ತಲು ಅರ್ಹರಾಗುತ್ತಾರೆ. ಇಂದು ಶ್ರೀ ಗಾದಿಲಿಂಗಪ್ಪ ತಾತನ ಆಶೀರ್ವಾದದೊಂದಿಗೆ ನಮ್ಮನ್ನೂ ಇಲ್ಲಿ ಕರೆಸಿಕೊಂಡು ಈ ಪ್ರಸಾದವನ್ನು ಸ್ವೀಕರಿಸುವ ಅವಕಾಶ ನೀಡಿದ್ದು ನಮ್ಮ ಅದೃಷ್ಟವಾಗಿದೆ. ಈ ಪುಣ್ಯದ ಅನುಭವವನ್ನು ಎಲ್ಲರೂ ಸ್ಮರಿಸೋಣ. ಪ್ರಿಯ ವೀಕ್ಷಕರೇ, ಇಂದಿನ ಗುಳ್ಯಂ ಭಾಗ ಎರಡರಲ್ಲಿ ಯಾತ್ರೆಯಲ್ಲಿ ಶ್ರೀ ಗಾದಿಲಿಂಗಪ್ಪ ತಾತನ ದರ್ಶನದಿಂದ ನಮ್ಮ ಮನಸ್ಸು ನೆಮ್ಮದಿಯಾಯಿತು. ಅಲ್ಲದೆ ಕೆಲವು ಮಹಾನ್ ವ್ಯಕ್ತಿಗಳೊಂದಿಗೆ ಮಾತುಕತೆ ಮೂಲಕ ಈ ಪವಿತ್ರ ಸ್ಥಳದ ಬಗ್ಗೆ ಹೊಸ ಅರಿವು ಪಡೆದೆವು. ಇದು ಕೇವಲ ಆರಂಭ ಮಾತ್ರ. ನಮ್ಮ ಮುಂದಿನ ಗುಳ್ಯಂ ಭಾಗ ಮೂರರಲ್ಲಿ ಈ ಸ್ಥಳದ ಇನ್ನಷ್ಟು ಆಕರ್ಷಕ ಕಥೆಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳನ್ನು ನೀವು ಕೇಳಲು ಸಿದ್ಧರಾಗಿರಿ. ನೀವು ಇನ್ನೂ ಓಂ ಅರಿವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ತಕ್ಷಣವೇ ಮಾಡಿ ಮತ್ತು ನಮ್ಮ ಮುಂದಿನ ಪ್ರಯಾಣದೊಂದಿಗೆ ನಮ್ಮ ಜೊತೆ ಇರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿಯ ಮೂಲ. ನಮ್ಮ ಮುಂದಿನ ವಿಡಿಯೋದಲ್ಲಿ ತೋಪು ಮಾರಮ್ಮ ದೇವಾಲಯದ ದೈವಿ ಶಕ್ತಿ ಮತ್ತು ಭಕ್ತಿಮಯ ಇತಿಹಾಸವನ್ನು ಅನುಭವಿಸೋಣ. ಧನ್ಯವಾದಗಳು.